ಕಾಲೇಜು ವ್ಯಾಪ್ತಿಯೊಳಗಷ್ಟೇ ನಡೆಯುತ್ತಿದ್ದ ಕಾಲೇಜು ವಿದ್ಯಾರ್ಥಿಗಳ ರಾಗಿಂಗ್ ರೈಲಿಗೂ ಹಬ್ಬಿದೆ. ರೈಲಿಗೆ ರಾಗಿಂಗ್ ಎಕ್ಸ್ಪ್ರೆಸ್ ಎನ್ನುವ ಅಡ್ಡ ಹೆಸರು. ಕಾಲೇಜು ವ್ಯಾಪ್ತಿಯೊಳಗಷ್ಟೇ ನಡೆಯುತ್ತಿದ್ದ ಕಾಲೇಜು ವಿದ್ಯಾರ್ಥಿಗಳ ರಾಗಿಂಗ್ ಪ್ರಕರಣಗಳು ಇದೀಗ ಕ್ಯಾಂಪಸ್ಗಳನ್ನು ದಾಟಿ ಮಂಗಳೂರಿನಿಂದ ಕೇರಳಕ್ಕೆ ಸಂಚರಿಸುವ ರೈಲಿಗೂ ಹಬ್ಬಿದೆ. ಮಂಗಳೂರು ಕಣ್ಣೂರು ಪ್ಯಾಸೆಂಜರ್ ರೈಲು ವಿದ್ಯಾರ್ಥಿಗಳ ಕಿರುಕುಳದ ಕೇಂದ್ರ ಬಿಂದುವಾಗಿದೆ. ರೈಲಿನಲ್ಲಿ ಹಿಂಸಾಚಾರ, ಬೆದರಿಕೆ ಪ್ರಕರಣಗಳು ಹೆಚ್ಚಾದ ಬಳಿಕ ಈ ರೈಲಿಗೆ ರಾಗಿಂಗ್ ಎಕ್ಸ್ಪ್ರೆಸ್ ಎನ್ನುವ ಅಡ್ಡ ಹೆಸರನ್ನು ಇಡಲಾಗಿದೆ. ಕಾಞಂಗಾಡು ಮೂಲದ ಪ್ರಸ್ತುತ ಮಂಜೇಶ್ವರ ಸರ್ಕಾರಿ ಕಾಲೇಜಿನಲ್ಲಿ ಶಿಕ್ಷಕರಾಗಿರುವವರ ಮೇಲೆ ರ್ಯಾಗಿಂಗ್ನಲ್ಲಿ ಭಾಗಿಯಾಗಿದ್ದ ವಿದ್ಯಾರ್ಥಿಗಳ ಗುಂಪು ಹಲ್ಲೆ ನಡೆಸಿದೆ. ಅವರ ಮುಖಕ್ಕೆ ಗಾಯಗಳಾಗಿದ್ದು ನಂತರ ವೈದ್ಯಕೀಯ ಚಿಕಿತ್ಸೆ ಪಡೆದಿದ್ದಾರೆ. ಈ ಬಗ್ಗೆ ರೈಲ್ವೆ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ಕಾಸರಗೋಡು ಎಸ್ಪಿ ನಿರ್ದೇಶನದ ಮೇರೆಗೆ ಹೆಚ್ಚುವರಿ ಭದ್ರತೆಗಾಗಿ ಇಬ್ಬರು ಅಧಿಕಾರಿಗಳನ್ನು ರೈಲಿನಲ್ಲಿ ಇದೀಗ ನಿಯೋಜಿಸಲಾಗಿದೆ. ಧೂಮಪಾನದಂತಹ ಕೃತ್ಯಗಳು ರೈಲಿನಲ್ಲಿ ಹೆಚ್ಚಾಗಿವೆ. ಗುಂಪು ಹಲ್ಲೆ ನಡೆಸಲಾಗುತ್ತಿದೆ ಎಂದು ವರದಿಯಾಗಿದೆ. ರೈಲಿನ ಬಾಗಿಲುಗಳ ಬಳಿ ಅಥವಾ ಆಸನಗಳ ಸುತ್ತಲೂ ಗುಂಪು ಗುಂಪಾಗಿ ರ್ಯಾಗಿಂಗ್ ಹೆಚ್ಚಾಗಿ ಸಂಭವಿಸುತ್ತದೆ. ರೈಲ್ವೆ ರಕ್ಷಣಾ ಪಡೆ ಮತ್ತು ರೈಲ್ವೆ ಪೊಲೀಸರಿಂದ ಪದೇ ಪದೇ ಎಚ್ಚರಿಕೆ ನೀಡಿದ್ದರೂ ಕಿರುಕುಳ ಮುಂದುವರೆದಿದೆ. ಜುಲೈ 2014ರಲ್ಲಿ ನಾಲ್ವರು ವಿದ್ಯಾರ್ಥಿಗಳ ಮೇಲೆ ಬ್ಲೇಡ್ಗಳಿಂದ ಗೀರಿ ಹಲ್ಲೆಗೊಳಿಸಿದ ಬಳಿಕ ಕಾಸರಗೋಡು ಜಿಲ್ಲಾ ಪೊಲೀಸ್ ಮುಖ್ಯಸ್ಥ ತೈಸನ್ ಜೋಸ್ ಭದ್ರತೆಗಾಗಿ ರೈಲುಗಳಲ್ಲಿ 14 ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜಿಸಿದ್ದರು. ಮಂಜೇಶ್ವರ ಕಾಲೇಜಿನ ಶಿಕ್ಷಕರ ಮೇಲೆ ಹಲ್ಲೆ ನಡೆಸಿದ ಪ್ರಕರಣದಲ್ಲಿ ಮಂಗಳೂರು ಕಾಲೇಜಿನ ವಿದ್ಯಾರ್ಥಿಗಳ ತಂಡವೂ ಭಾಗಿಯಾಗಿದೆ ಎಂದಿರುವ ರೈಲ್ವೆ ಪೊಲೀಸ್ ಅಧಿಕಾರಿಗಳು, ಆರೋಪಿ ವಿದ್ಯಾರ್ಥಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದಿದ್ದಾರೆ.